ಎಸ್, ಎಲ್ರಿಗೂ ಒಂದು ಕ್ವಶನ್ಸ್ ಇರುತ್ತೆ ರೀಷ್ಮಾ. ಅಂದರೆ ಎಲ್ರಿಗೂ ಅಂದರೆ ನಿಮ್ಮ ಫೇವ್ರೇಟ್ ಅಭಿಮಾನಿಗಳು ಆ, ಇರ್ತಾರೆ, ನಿಮಗೆ ಆದಂತಹ ವರ್ಗ ಇರುತ್ತೆ ಫ್ಯಾನ್ಸ್ದು. ಅವ್ರಿಗೊಂದು ಆಸೆ ಇರುತ್ತೆ ನಮ್ಮ ಹೀರೋಯಿನ್ಗೆ ಏನು ಇಷ್ಟ ಅಂತ ಹೇಳ್ಬಿಟ್ಟು, ಆಯಿತಾ?
ಹಾಂ,
ಸೊ ನಾನೊಂದು ನಾಲ್ಕು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಬೇಕು, ಓಕೆ? ನಿಮ್ಮ ಫೇವ್ರೆಟ್ ಹೀರೋ ಅಂತಂದರೆ ಯಾರು?
ನನ್ನ ಫೇವ್ರೆಟ್ ಹೀರೋ ಅಪ್ಪು ಸರ್. ಯಾಕಂದರೆ ನಾನು ನನಗೆ ಡಾನ್ಸ್ ತುಂಬ ಇಷ್ಟ. I think he is one of he is not one he is the best dancer here, and ಅವ್ರ ಡಾನ್ಸ್ನ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅವ್ರ ಜೊತೆ he's he's my favourite.
Heroine?
Heroine ನನಗೆ ಲಿಸ್ಟ್ ಇದೆ, Malashri ma'am, Rakshita ma'am, Ramya ma'am. ಅವ್ರು ಮಾಡಿರೋ ಸಿನಿಮಾ, ಅವ್ರ ಎಕ್ಸ್ಪ್ರೆಷನ್ಸ್ ಕೊಡೋ ರೀತಿ, ಅವ್ರು ಆ್ಯಕ್ಟ್ ಮಾಡೋ ರೀತಿ, ಅವ್ರನ್ನ ಅಬ್ಸರ್ವ್ ಮಾಡಿ ಸ್ವಲ್ಪ ನಾನು ಕಲಿತಿದ್ದೀನಿ.
ನಂಗೆ ಈ ಸಿನಿಮಾ ತುಂಬ ಇಷ್ಟಪ್ಪ, ನಾನು ಈ ಸಿನಿಮಾನ ನಾನು ಒಂದು ಹತ್ತು ಸರಿ ನೋಡಿದ್ದೀನೋ, ಐದು ಸರಿ ನೋಡಿದ್ದೀನೋ, ಎರಡು ಸರಿ ನೋಡಿನೋ ಅಂಥ ಸಿನಿಮಾ ಅದು.
ನಾನು ಕಾಂತಾರ ತುಂಬ ಸತಿ ನೋಡಿದ್ದೀನಿ. ಯಾಕಂದರೆ ರಿಷಬ್ ಶೆಟ್ಟಿ ಸರ್ ಆ ಕ್ಲೈಮ್ಯಾಕ್ಸ್ ಅವ್ರು ಹೇಗೆ ಆ್ಯಕ್ಟ್ ಮಾಡಿದ್ದಾರೆ, ಅದು it's not an easy job to do. I think ಅವರು ಪರ್ಫೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಯಾ, ಆ ಸಿನಿಮಾ ನೋಡಿದ್ದೀನಿ, ನೋಡ್ತಾ ಇರ್ತೀನಿ ಆವಾಗವಾಗ.
ನಂಗೆ ಈ ಕತೆಲಿ ಮಾಡ್ಬೇಕು, ನಂಗೆ ಈ ಕತೆ ಇಷ್ಟ, ಆ್ಯಕ್ಷನ್ ಇಷ್ಟ, ಆ ಆ ಥರ ಏನಾದರೂ ಇದೆ?
ಹಿಸ್ಟಾರಿಕ್ ಕತೆ ಇಷ್ಟ.
ಓಕೆ, ಯಾವ ಪಾತ್ರ ಮಾಡ್ಬೇಕು ಹಿಸ್ಟಾರಿಕಲ್ ಅಂದರೆ?
ಹಾಂ, ಯಾವುದಾದ್ರೂ ಏನಾದರೂ ರಾಯಲ್ ಲುಕ್ ಅಥವಾ ರಾಣಿ ಅಥವಾ ಸಮಥಿಂಗ್ ಹಿಸ್ಟಾರಿಕ್ ಆರ್ ಬಯೋಪಿಕ್ ಯಾವುದಾದ್ರೂ ಇದ್ದರೆ, someone's biopic I would love to do. Yeah, I think versatility, ನಮಗೆ ಆರ್ಟಿಸ್ಟಿಗೆ ಒಂದು ವರ್ಸಿಟ್ಯಾಲಿಟಿ ಇರಬೇಕು. ಬೇರೆ ಬೇರೆ ರೀತಿ ಪಾತ್ರಗಳು ಬಂದರೆ ನಮಗೂ ಖುಷಿನೇ. ಯಾಕಂದರೆ ಮಾಡಿದ ಪಾತ್ರನೇ ಮಾಡ್ತಾ ಹೋದರೆ ಇಟ್ಸ್ ಆ ಗ್ರೋತ್ ಇರಲ್ಲ. ಸೊ ವರ್ಸಿಟ್ಯಾಲಿಟಿ ಅಂತ ಬಂದಾಗ I would want to do different different.
Okay, daily ನೀವು ಅಂದರೆ ಈಗ ಇದಕ್ಕೆ ನೀವು ಫುಲ್ ಪ್ಲೆಡ್ಜ್ ಆಗಿರೋದ್ರಿಂದ, ಹೀರೋಯಿನ್ ಆಗಿರೋದ್ರಿಂದ ಒಂದು ಕತೆ ಕೇಳಿದ್ಮೇಲೆ ನೀವು ಅದಕ್ಕೆ ಪ್ರಿಪೇರ್ ಆಗ್ತೀರಾ, ಯಾವ ಥರ ಅಂತ?
ಖಂಡಿತ ಖಂಡಿತ ಪ್ರಿಪ್ರೇಷನ್ ಇದ್ದೇ ಇರುತ್ತೆ. ನಾವು ಕತೆ ಕೇಳಿದ ತಕ್ಷಣ ಕ್ಯಾಮ್ರಾ ಮುಂದೆ ಹೋಗಿ ಓಕೆ ಆ್ಯಕ್ಷನ್ ಅಂದ ತಕ್ಷಣ ಅದು ಮಾಡೋದು it's very unfair. ಯಾಕಂದರೆ ಡೈರೆಕ್ಷನ್ ಡೈರೆಕ್ಟರ್ಗೂ ಒಂದು ವಿಷನ್ ಇರುತ್ತೆ, ಈ ಪಾತ್ರ ಹೀಗೆ ಬರಬೇಕು ಅಂತ. ಸೊ ಅವ್ರ ವಿಷನ್ಗೆ ನಾವು ಮ್ಯಾಚ್ ಮಾಡೋಕ್ಕೆ ಟೈಮ್ ತೊಗೊಳ್ಳುತ್ತೆ ಆ್ಯಂಡ್ ಪ್ರಿಪ್ರೇಷನ್ ಮಾಡೇ ಮಾಡ್ತೀವಿ, ಲುಕ್ ವೈಸ್ ಆಗಿರಲಿ ಆ್ಯಂಡ್ ಆ ಡೈಲಾಗ್ ಹೇಳೋ ರೀತಿ ಆಗಿರಲಿ. ಸೊ ಯಾವುದೇ ಪಾತ್ರ ಬಂದ್ರೂ ಡೈರೆಕ್ಟರ್ ವಿಷನ್ಗೆ ಮ್ಯಾಚ್ ಮಾಡಬೇಕಂದ್ರೆ ಪ್ರಿಪ್ರೇಷನ್ಸ್ ಮಾಡಲೇಬೇಕು.
ಓಕೆ, ಯಾವ ಥರ ಪ್ರಿಪೇರ್ ಆಗ್ತೀರಾ? ಏನಾದರೂ ಮನೆಗೆ ಬಂದು ಅಮ್ಮ ಅಪ್ಪನ ಹತ್ರ ತೋರಿಸಿ ಹೇಳ್ತೀರಾ? ಅದು ಏನಾದರೂ ಇದೆಯಾ ಆ ಥರ ಎಲ್ಲ ಪ್ರಿಪೇರ್ ಆಗಬೇಕು ಅಂತಂದರೆ?
ಇಲ್ಲ, ಪ್ರಿಪೇರ್ ಆಗಬೇಕಂದ್ರೆ ಯೂಶ್ವಲಿ
ಹಾಂ ಹಾಂ
ಅದೇ ನಮ್ಮ ಪ್ರೊಡಕ್ಷನ್ ಆಫೀಸಲ್ಲಿ ಪ್ರಿಪೇರ್ ಮಾಡ್ತೀವಿ, ಅಥವಾ ಒಂದು ಸ್ಪೇಸ್ ಇರುತ್ತೆ ಇಲ್ಲಿ ನಾವು ಹೋಗಿ ಪ್ರಿಪೇರ್, ಯಾಕಂದರೆ ಡೈರೆಕ್ಟರು ಇರ್ತಾರೆ ಅಲ್ಲಿ, ಅಸಿಸ್ಟೆಂಟ್ ಡೈರೆಕ್ಟರ್ಸು ಇರ್ತಾರೆ. ಸೊ ನಮ್ಮ ಕಮ್ಯುನಿಕೇಷನ್ ಅವ್ರಿಗೇನು ಬೇಕು ಕ್ಯಾರೆಕ್ಟರಿಂದನೂ ಹೇಳ್ತಾರೆ, ನಾವು ಏನು ಮಾಡ್ಬೋದು ಅಂತಲೂ ಆ ಡಿಸ್ಕಷನ್ ನಡೀತಿರುತ್ತೆ. ಸೊ ಅಲ್ಲಿ ಪ್ರಿಪ್ರೇಷನ್ಸ್ ನಡೀತಿರುತ್ತೆ. ಮನೆಗೆ ಬಂದು ಯೂಶ್ವಲಿ ನಂಗೆ ಅಪ್ಪ ಅಮ್ಮ ಮುಂದೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಮನೇಲಿ ಯೂಶ್ವಲಿ ಹೇಳ್ತಾರಲ್ಲ, ಓಕೆ ಡ್ಯಾನ್ಸ್ ಮಾಡು, ಆ್ಯಕ್ಟ್ ಮಾಡು ಅಂತ. ಸೊ ನಂಗೆ ಆ ಥರ ಮಾಡೋಕ್ಕಾಗಲ್ಲ. ಯಾರ ಮುಂದೆ ಆದರೂ.
ಓಕೆ, ಹೇಳ್ತಾರಾ?
ಯಾ, ಹೇಳ್ತಾರೆ, ಇವತ್ತೇನು ಮಾಡ್ದೆ ತೋರಿಸು ಅಂತ.
ಹಾಂ. ಹ್ಞೂ ಹ್ಞೂ ಹಾಂ.
ಸಡನ್ನಾಗಿ ಹೆಂಗೆ ತೋರ್ಸೋಕ್ಕಾಗುತ್ತೆ? ಸೊ ಯೂಶ್ವಲಿ ನಾನು ಯಾರ ಮುಂದೆ ಆದರೂ ಆ್ಯಕ್ಟ್ ಮಾಡ್ಬೋದು, ಬಟ್ ಫ್ಯಾಮ್ಲಿ ಮುಂದೆ ಅಂತ ಬಂದಾಗ ನಂಗೆ ಸ್ವಲ್ಪ ಮುಜುಗರ.
ಹಾಗಾದ್ರೆ ಸಿನಿಮಾ ಹೇಗೆ ನೋಡ್ತೀರಾ?
ಸಿನಿಮಾ ಅಂದರೆ ನನ್ನ ಸಿನಿಮಾಗಳ?
ಹಾಂ, ನಿಮ್ಮ ಸಿನಿಮಾಗಳು ಫ್ಯಾಮಿಲಿ ಜೊತೆ.
ಅವ್ರು ಸಪ್ರೇಟಾಗಿ ಹೋಗಿ ನೋಡ್ತಾರೆ.
ನೀವು ಸಪ್ರೇಟಾಗಿ ಹೋಗಿ ನೋಡ್ತೀರಾ?
ಯಾ, ನಾನು already first day first show ಇರ್ತಾರಲ್ಲ, ಸೊ ಅವರು ನನ್ನ ಜೊತೆ ಬಂದರೆ ನಾನು ಸ್ವಲ್ಪ ದೂರದಲ್ಲಿ ಕುತ್ಕೊಂಡು ನೋಡ್ತಾರೆ. But I don't know, first criticizers ಅಂತ ಅಂತಾರಲ್ಲ, ಅಪ್ಪ ಅಮ್ಮ ಮುಂದೆ ಸ್ವಲ್ಪ ಆ್ಯಕ್ಟ್ ಮಾಡೋಕ್ಕೆ ಸ್ವಲ್ಪ ನಂಗೆ ಮುಜುಗರ.